ಶ್ರೀ ಗುರುಭ್ಯೋ ನಮಃ. ಓಂ ತ್ರೈಲೋಕ್ಯ ಸಂಪದಲೇಖ ಸಮ್ಮಲೇಖನ ಬಿತ್ತೆಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ನನ್ನ ಕುಲದೇವರಲ್ಲಿ ತದನಂತರ ನನ್ನ ಗುರುಗಳ ಪಾದದಡಿಯಲ್ಲಿ ನಮಸ್ಕರಿಸುತ್ತಾ ನನ್ನ ಕ್ಷೇತ್ರನಾಥೆ ಲಕ್ಷ್ಮೀ ಪ್ರತ್ಯಂಗಿರ ದೇವಿಯಲ್ಲಿ ಪ್ರಾರ್ಥನೆ ಮಾಡುತ್ತಾ, ಏನು ಇದೇ ತಿಂಗಳು ಫೆಬ್ರವರಿ 27ನೇ ತಾರೀಕು ಸಂಜೆ 5 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ವಿಶೇಷವಾದಂಥ ಲಕ್ಷ್ಮೀ ಪ್ರತ್ಯಂಗಿರ ದೇವಿ ಹೋಮ ಹವನಗಳು ವಿಶೇಷವಾಗಿ ಲೋಕ ಕಲ್ಯಾಣಾರ್ಥವಾಗಿ ನಮ್ಮ ಏನು ಜನತೆ ಭಾಳ ಕಷ್ಟ ನೋವುಗಳಿಂದ ಅನುಭವಿಸ್ತಾ ಇದ್ದಾರೆ. ಯಾರಿಗೆ ವಿವಾಹ ಭಾಗ್ಯವಾಗಿಲ್ಲ, ಯಾರಿಗೆ ಸಂತಾನ ಭಾಗ್ಯ ಆಗಿಲ್ಲ, ಯಾರಿಗೆ ತಮ್ಮ ತಮ್ಮ ವೈಯಕ್ತಿಕವಾಗಿ ಹಣಕಾಸಿನ ವಿಚಾರದಲ್ಲಿ ಯಾರು ನೋವನ್ನು ಪಡ್ತಾ ಇದ್ದೀರಾ, ಯಾರಿಗೆ ಆರೋಗ್ಯ ಸಮಸ್ಯೆಗಳಿದ್ದಾವೆ, ಇಂಥ ಯಾವುದೇ ರೀತಿಯ ಸಮಸ್ಯೆಗಳಿದ್ರು ಕೂಡ ಈ ನಮ್ಮ ಲಕ್ಷ್ಮೀ ಪ್ರತ್ಯಂಗಿರ ದೇವಿಯ ಕ್ಷೇತ್ರಕ್ಕೆ ತಾವು ಆಗಮಿಸಿ ಒಂದು ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸಿ ಇಲ್ಲಿ ನಾವು ಏನು ಪೂರ್ಣಾವತಿಯನ್ನು ಮೆಣಸಿನಕಾಯಿ, 108 ಗಿಡಮೂಲಿಕೆ ಉಳ್ಳ ದ್ರವ್ಯಗಳು, ತದನಂತರ ಒಂದು ತೆಂಗಿನಕಾಯಿಗೆ ವಿಶೇಷವಾದಂಥ ಮೂಲಮಂತ್ರ ಜಪವುಳ್ಳುವಂಥ ವಿಶೇಷವಾದ ಒಂದು ತಗಡಿನ ಮುಖಾಂತರ ತಮ್ಮ ಕಷ್ಟಗಳು ಏನಿದಾವೆ ಅಂತ ಅದರಲ್ಲಿ ಬರೆದು ಅದನ್ನ ಏನು ಕ್ಷೇತ್ರನಾಥೆಯ ಒಂದು ಲಕ್ಷ್ಮೀ ಪ್ರತ್ಯಂಗಿರ ದೇವಿ ಹೋಮ ಆಗುತ್ತೆ. ಆ ದ್ರವ್ಯಗಳನ್ನು ಮೆಣಸಿನಕಾಯಿ ಮತ್ತೆ ಆ ತೆಂಗಿನಕಾಯಿಯನ್ನು ಪೂರ್ತಿ ಒಂದು ಪೂರ್ಣಾವತಿ ರೂಪದಲ್ಲಿ ನೀವು ಸಲ್ಲಿಸಿದ್ದೇ ಆಯ್ತು ಅಂದ್ರೆ ಈ ಕ್ಷೇತ್ರದಲ್ಲಿ ನಿಮ್ಗೆ ಎಲ್ಲ ರೀತಿಯ ಒಳಿತು ಬರುತ್ತೆ. ಯಾಕೆಂದ್ರೆ ಈಗಾಗಲೇ ನಾವ್ ಹೇಳೋಂಥ ಅವಶ್ಯಕತೆ ಏನಿಲ್ಲ, ಸಾವಿರಾರು ಜನಕ್ಕೆ ತುಂಬಾ ಜನ ಒಳ್ಳೆಯದಾಗಿ ಈ ಕ್ಷೇತ್ರಕ್ಕೆ ಕೊಡುಗೆಯಾಗಿ ಭಕ್ತಾದಿಗಳ ಸಹಾಯದಿಂದ ಒಂದು ಅದ್ಭುತವಾದಂಥ ದೇವಸ್ಥಾನ ಕೂಡ ಆಗಿದೆ. ಅದೇ ರೀತಿ ಪ್ರತಿನಿತ್ಯ ಮಧ್ಯಾಹ್ನ 12 ಗಂಟೆಯಿಂದ ಏನೋ ಒಂದು 3 ಗಂಟೆ 4 ಗಂಟೆವರೆಗೂ ಮತ್ತೆ ಸಂಜೆ ಟೈಮ್ ಕೂಡ ಏನು ನಾವು ಇಲ್ಲಿ ಅನ್ನದಾನ ಮತ್ತೆ ಮಹಾದಾಸೋಹ ಏನ್ ಮಾಡ್ತಾ ಇದೀವಿ, ಇದರ ಒಂದು ಫಲಾನುಫಲಗಳು ಎಲ್ಲರೂ ಕೂಡ ನೀವು ಪಡಿಬೇಕು. ಈ ಕ್ಷೇತ್ರಕ್ಕೆ ಬಂದರೆ ಎಲ್ಲರೂ ಕೂಡ ಪ್ರಸಾದ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ತಮ್ಮಲ್ಲಿ ಪ್ರೀತಿಯಿಂದ ವಿನಂತಿ ಮಾಡ್ಕೊಳ್ತೀನಿ. ಎರಡನೇದಾಗಿ ಏನು ನಮ್ಮ ಶಿರಾನಗರಕ್ಕೆ ಹತ್ತಿರವಾದಂಥ ಸ್ಥಳ, ಅದೇ ರೀತಿ ಏನು ನಮ್ಮ NH4 highway ಇದೆ, ಹೈವೇಯಿಂದ 1 ಕಿಲೋಮೀಟರ್ ಮಾತ್ರನೇ ದೂರ ಇರುವಂಥದ್ದು. ಅತಿ ಒಂದು ವಿಶೇಷವಾದಂಥ ಕ್ಷೇತ್ರ ಅಂದ್ರೆ ದಕ್ಷಿಣದಿಂದ ಉತ್ತರಕ್ಕೆ ನದಿ ಹರಿತಾ ಇರುವುದು, ಹಿಂಭಾಗದಲ್ಲಿ ನಮ್ಮ ಯಲಿಯೂರಿನ ಕೆರೆ ಇರೋಂಥದ್ದಿರ್ಬೋದು. ಇಂಥ ಒಂದು ವಿಶೇಷಗೊಳ್ಳುವಂಥ ಕ್ಷೇತ್ರಕ್ಕೆ ಈಗಾಗಲೇ ಏನು ಬೇರೆ ಬೇರೆ ರಾಜ್ಯದವರು ಕೂಡ ಇರ್ಬೋದು, ನಮ್ಮ ಕರ್ನಾಟಕದವ್ರು ಇರ್ಬೋದು, ಹೀಗೆ ಹಲವಾರು ಭಕ್ತಾದಿಗಳು ಬಂದು ತಮ್ಮದೇ ಆದಂಥ ಕಷ್ಟಗಳನ್ನು ತಾಯಿ ಮಡಿಲಲ್ಲಿಟ್ಟು ಅವ್ರಿಗೆ ಒಳಿತನ್ನ ಕಂಡು ಎಷ್ಟೋ ಜನ ಸ್ವಾಮಿ ನನಗೆ ಬಂದು <coughs> ಒಳ್ಳೇದಾಯ್ತು ಅಂತ ಎಷ್ಟೋ ಜನ ಕರೆಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ತಾವು ಕೂಡ ಏನು ಅಮಾವಾಸ್ಯೆಯಾದ ವಿಶೇಷವಾದಂಥ ಒಂದು ಒಳ್ಳೆ ದಿವಸ ಇದೆ. ಆ ದಿವಸ ನೀವು ಬಂದ್ರೆ ನಿಮ್ಗೆ ಆರೋಗ್ಯ ಫಲ ಇರ್ಬೋದು, ಮಕ್ಕಳಿಗೆ ವಿದ್ಯಾಭ್ಯಾಸ ಇರ್ಬೋದು, ಯಾವುದೇ ರೀತಿಯ ನಿಮ್ಮ ಸಂಕಲ್ಪಗಳು 108 ಇದ್ರೂ ಕೂಡ ಆ ತಾಯಿಯ ಒಂದು <coughs> ಏನು ಭಕ್ತಿಯಿಂದ ನೀವು ನಂಬಿಕೆಯಿಂದ ನೀವು ಏನು ವಿಶೇಷವಾಗಿ ಆ ಪ್ರಾರ್ಥನೆ ಮಾಡಿ ಆ ತಾಯಿಗೆ ನಿಮ್ಮ ಏನು ಪೂರ್ಣಾವತಿನ ಸಲ್ಲಿಸಿದ್ದಾಯ್ತು ಅಂದ್ರೆ ಎಲ್ಲ ಒಳ್ಳೇದಾಗುತ್ತೆ. ಅದೇ ರೀತಿ ನಿಮ್ಮ ಮನೆಗೆ ಯಾವುದೇ ರೀತಿಯ ದುಷ್ಟಶಕ್ತಿಗಳು ಮನೆಗೆ ಬರಬಾರ್ದು ಅಂತೇಳಿ ಈಗಾಗಲೇ ನಾನು ಸಾವಿರಾರು ಜನಕ್ಕೆ ಪ್ರತ್ಯಂಗಿರ ದೇವಿಯ ಫೋಟೋವನ್ನು ಉಚಿತವಾಗಿ ಕೊಟ್ಟಿದ್ದೀನಿ. ಯಾರ ಹತ್ರ ಕೂಡ ಹಣ ನಾನು ಪಡೆದಿಲ್ಲ. ಇದೇ ರೀತಿ ಇನ್ನ ಈ ಸಾವಿರಾರು ಜನ ಬಂದ್ರು ಕೂಡ ನಾನು ಯಾರ ಹತ್ರ ಹಣ ಪಡೆಯೋದಿಲ್ಲ. ಆ ಪ್ರತ್ಯಂಗಿರ ದೇವಿಯ ಫೋಟೋವನ್ನು ಉಚಿತವಾಗಿ ಕೂಡ ನಾನು ಕೊಡ್ಲಿಕ್ಕೆ ನಾನು ಎಲ್ಲ ರೀತಿಯ ಸಿದ್ಧತೆಗಳನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ತದನಂತರ ಏನು ನೀವೆಲ್ಲರೂ ಬರ್ತೀರಾ, ಮನೆಯಿಂದ ಬರ್ಬೇಕಾದ್ರೆ ಯಥಾಶಕ್ತಿ ಪೂಜಾ ಸಾಮಗ್ರಿಗಳನ್ನ ತಗೊಂಬನ್ರಿ. ಇಲ್ಲಿ ಪೂರ್ಣಾವತಿನ ಅರ್ಪಿಸಿದಾಯ್ತು ಅಂದ್ರೆ ನಿಮ್ಗೆ ನಿಮ್ ಕುಟುಂಬಕ್ಕೆಲ್ಲ ಕೂಡ ಒಳಿತಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಅಮಾವಾಸ್ಯೆ ದಿವಸ ಬಂದು ನಿಮ್ಮ ಸಂಕಲ್ಪಗಳೇನಿದಾವೆ ಆ ಸಂಕಲ್ಪದ ಮುಖಾಂತರ ಈ ಕ್ಷೇತ್ರಕ್ಕೆ ಬಂದು ನಿಮ್ಮ ಸಂಕಲ್ಪಗಳನ್ನ ನೆರವೇರಿಸ್ಕೊಳ್ರಿ. ನಿಮ್ಗೆ ನಿಮ್ಮ ಕುಟುಂಬಕ್ಕೆಲ್ಲ ಒಳ್ಳೇದಾಗ್ಲಿ. ಈ ಕ್ಷೇತ್ರ ಇರುವಂಥದ್ದು ಯಲಿಯೂರು ಗ್ರಾಮ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. ಈಗ ಎಲ್ರಿಗೂ ತುಂಬಾ ಜನ ಕಾಲೇ ಅಡ್ರೆಸ್ ಕೂಡ ಕೇಳ್ತಾ ಇರ್ತೀರಾ ಎಲ್ಲಿ ಬರುತ್ತೆ ಅಂದ್ಬಿಟ್ಟು. ಬೆಂಗಳೂರಿನಿಂದ ಬರುವಂತವ್ರಿಗೆ ಸಾಧಾರಣ ಒಂದು 100 ಕಿಲೋಮೀಟರ್ ಆಗುತ್ತೆ. ತುಮಕೂರಿಂದ ಬರೋರಿಗೆ 40 ಕಿಲೋಮೀಟರ್ ಆಗುತ್ತೆ. ತುಮಕೂರಿಂದ ಬರ್ತಾ ಟೋಲ್ ಬರುತ್ತೆ. ಟೋಲ್ ಆಗಿ ಒಂದು 12 ಕಿಲೋಮೀಟರ್ ದೂರದಲ್ಲೇ ಯಲಿಯೂರು ಅಂತ ಪ್ರತ್ಯಂಗಿರ ದೇವಿ ದೇವಸ್ಥಾನ ಅಂತ ಕೇಳಿದ್ರೆ ಯಾರು ಕೂಡ ಹೇಳ್ತಾರೆ. ಹಾಗಾಗಿ ಏನು ಹೈವೇಯಿಂದ 1 ಕಿಲೋಮೀಟರ್ ದೂರ ಇದೆ. ಹಾಗಾಗಿ ಎಲ್ಲರೂ ಕೂಡ ಈ ಕ್ಷೇತ್ರಕ್ಕೆ ಬರ್ಬೋದು. ಏನು 27ನೇ ತಾರೀಕು ಫೆಬ್ರವರಿ 2025 ಸಂಜೆ 5 ಗಂಟೆಯಿಂದ ಆರಂಭಗೊಳ್ಳುವ ಲೋಕ ಕಲ್ಯಾಣಾರ್ಥವಾಗಿ ವಿಶೇಷವಾದಂಥ ಪ್ರತ್ಯಂಗಿರ ದೇವಿ ಹೋಮ ಸಾಧಾರಣ ನನ್ನ ಅನಿಸಿಕೆ ಪ್ರಕಾರ 1.5ರಿಂದ 2 ಕ್ವಿಂಟಲ್ ಮೆಣಸಿನಕಾಯಿ ಹೋಮದಿಂದ ಆಗಬಹುದು ಅಂತ ನನ್ನ ಅಭಿಲಾಷೆ ಇದೆ. ಇನ್ನು ಹೆಚ್ಚಿನದಾಗಿ ಆಗ್ಬೋದು, ಅದು ಹೇಳಲಿಕ್ಕಾಗಲ್ಲ. ಹಾಗಾಗಿ ವಿಶೇಷವಾದಂಥ ಏನು ಪ್ರತ್ಯಂಗಿರ ದೇವಿ ಹೋಮ ಆಗುತ್ತೆ ಅಮಾವಾಸ್ಯೆ ದಿವಸ, ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾಯಿಯ ಒಂದು ಆಶೀರ್ವಾದ ಪಡೆಯಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.